ಒಂದು ಚೀಟಿ, ಒಂದು ಲಕೋಟೆ ಮತ್ತು ಅವಳ ಭವಿಷ್ಯದ ಸಂಪೂರ್ಣ ಕಥೆ. ಅದು ಜೀವ ಉಳಿಸಿದ ಕಥೆಯಾಯಿತು. ಗುರುವಿನ ಕೊನೆಯ ಶಿಷ್ಯೆ. ಕೊನೆಯ ಉಡುಗೊರೆ. ಆಸ್ಪತ್ರೆಯ ಕೋಣೆಯ ಬಿಳಿಗೋಡೆ ಹಿಂಬದಿಯಲ್ಲಿ ಹೃದಯದ ಬೀಪ್ ಸದ್ದು. ಶಾಸ್ತ್ರಿ ಸಾರ್ ಹಾಸಿಗೆಯ ಮೇಲೆ ಅನನ್ಯ ಅವರ ಕೈ ಹಿಡಿದು ಕುಳಿತಿದ್ದಾಳೆ. ಅನನ್ಯ ಕಣ್ಣೀರಿನಿಂದ, ಸಾರ್, ನಿಮ್ಗೆ ನೆನಪಿದೆಯಾ? ನೀವು ನನಗೆ ಮೊದಲ ಬಾರಿಗೆ ಹಳೆಯ ವಿಜ್ಞಾನ ಪುಸ್ತಕ ಕೊಟ್ಟ ದಿನ? ಶಾಸ್ತ್ರಿ ಸಾರ್ ನಗುತ್ತಾ, ನೆನಪಿಲ್ಲ ಅಂದ್ರೆ ನಾನು ಗುರು ಅಂತ ಹೇಗೆ? ಅನನ್ಯ, ನೀವು ನನಗೆ ಜ್ಞಾನ ಕೊಟ್ಟಿರಿ ಸಾರ್, ಇಂದು ನಾನು ನಿಮಗೆ ಸಮಯ ಕೊಡುತ್ತಿದ್ದೇನೆ. ಶಾಸ್ತ್ರಿ ಸಾರ್ ಕಣ್ಣನ್ನು ಮುಚ್ಚುತ್ತಾರೆ. ತೃಪ್ತಿಯ ನಗು. ಬೆಳಕಿನ ಸಾಲು. ನಗರದ ದೊಡ್ಡ ಸಭಾಂಗಣ. ಚಪ್ಪಾಳೆಗಳ ಮಧ್ಯೆ ಅನನ್ಯ ವೇದಿಕೆಯಲ್ಲಿ ಗೋಲ್ಡ್ ಮೆಡಲ್ ಸ್ವೀಕರಿಸುತ್ತಿದ್ದಾಳೆ. ಸಂಚಾಲಕ, ಇದು ಕೇವಲ ಅಕಾಡೆಮಿಕ್ ಸಾಧನೆಯಲ್ಲ, ಇದು ಕಠಿಣ ಪರಿಶ್ರಮ, ನಂಬಿಕೆ ಮತ್ತು ಗುರುಪ್ರೇಮದ ಕಥೆ. ಅನನ್ಯ ಮೆಡಲ್ ಹಿಡಿದುಕೊಂಡಾಗ ಅವಳ ಕಣ್ಣು ನೆನಪುಗಳಲ್ಲಿ ಮುಳುಗುತ್ತದೆ. ಬಸ್ ಕಿಟಕಿಯ ಹೊರಗೆ ಮಳೆ. ಅವಳ ಕೈಯಲ್ಲಿ ಲಖೋಟೆ. ಅನನ್ಯ, ಅಂದು ನನಗೇನೂ ಇರ್ಲಿಲ್ಲ. ಆದ್ರೆ ಯಾರೋ ನನ್ನ ಜೀವನದ ಬೆಳಕು ಬೆಳಗಿಸಿದ್ದರು. ಅವಳು ಲಖೋಟೆ ತೆರೆದು ನೋಡುತ್ತಾಳೆ. ಬ್ಯಾಂಕ್ ರಸೀದಿ ಮತ್ತೊಂದು ಚೀಟಿ. ನಿನ್ನ ಗುರು ನಮ್ಮ ಜೀವನ ಬೆಳಗಿಸಿದ್ದಾರೆ. ಈಗ ನೀನು ನಿನ್ನದು ಬೆಳಗಿಸು. ಅನನ್ಯ, ಯಾರು ಕಳಿಸಿದರು? ಏಕೆ ಕಳಿಸಿದರು? ನನಗೆ ಆಗ ತಿಳಿದಿರಲಿಲ್ಲ. ಅವಳು ಮೆಡಲ್ ಹಿಡಿದು ನಗೆ ಮಾಡುತ್ತಾಳೆ. ಆದ್ರೆ ಕಣ್ಣಲ್ಲಿ ಹಳೆಯ ನೆನಪುಗಳ ತೂಕ. ಕತ್ತಲೆಯ ಬಾಗಿಲು. ಮಲೆನಾಡಿನ ಹಳ್ಳಿಯ ಹಳೆಯ ಮನೆ. ಚಳಿಯ ರಾತ್ರಿ. ದೀಪದ ಬೆಳಕಿನಲ್ಲಿ ಅನನ್ಯ ಪುಸ್ತಕ ಓದುತ್ತಿದ್ದಾಳೆ. ಶಾಸ್ತ್ರಿ ಸಾರ್ ಪಕ್ಕದಲ್ಲಿ ಕುಳಿತು, ನಿನ್ನ ತಲೆ, ನಿನ್ನ ಹಳ್ಳಿ ಬಿಡುವ ಟಿಕೆಟ್. ಅದನ್ನು ಬಲವಾಗಿ ಹಿಡುಕು ಅನನ್ಯ. ಅನನ್ಯ ನಗುತ್ತಾ, ಸಾರ್, ಒಂದು ದಿನ ನಾನು ಎಂಜಿನಿಯರ್ ಆಗಿ ಹಳ್ಳಿಗೆ ಸೇತುವೆ ಕಟ್ಟಿಸುತ್ತೇನೆ. ಆ ದಿನಗಳು ಹಾದು ಹೋಗುತ್ತವೆ. ಒಂದು ಮಳೆಗಾಲ, ತಂದೆ ಹೊಲದಲ್ಲಿ ಕೆಲಸ ಮಾಡುವಾಗ ಬೆನ್ನು ನೋವು ಬಂದು ಹಾಸಿಗೆಯಲೇ. ತಂದೆ, ಮಗಳೇ, ನನಗೆ ಸಾಧ್ಯವಿಲ್ಲ ಇನ್ನು ಹೊಲಕ್ಕೆ ಹೋಗುವುದು. ಅದರಿಂದ ಮನೆಗೆ ಆದಾಯ ನಿಂತು ಹೋಗುತ್ತದೆ. ಒಂದು ಬೆಳಗ್ಗೆ ಅನನ್ಯಗೆ ಒಂದು ಲೆಟರ್, ಎಂಜಿನಿಯರಿಂಗ್ ಕಾಲೇಜ್ ಪ್ರವೇಶ ಪತ್ರ. ಅನನ್ಯ ಉಲ್ಲಾಸದಿಂದ, ಅಪ್ಪಾ, ನನ್ಗೆ ಪ್ರವೇಶ ಸಿಕ್ಕಿದೆ. ಅವಳು ಪತ್ರ ಓದುತ್ತಾಳೆ. ಮುಖದಲ್ಲಿ ನಗು ನಿಧಾನವಾಗಿ ನಿಂತು ಹೋಗುತ್ತದೆ. ಅನನ್ಯ ಮಂದಸ್ವರದಲ್ಲಿ, ಫೀ ಐವತ್ತು ಸಾವಿರ ರೂ. ತಂದೆ ದುಃಖದಿಂದ, ಮಗಳೇ, ಮನೆಯನ್ನೇ ಮಾರಿದರೂ ಸಾಲದು. ಅನನ್ಯ ಮೌನ. ರಾತ್ರಿ ಅವಳು ಶಾಸ್ತ್ರಿ ಸಾರ್ ಮನೆಗೆ ಹೋಗಿ ಮಾತನಾಡುತ್ತಾಳೆ. ಅನನ್ಯ, ಸಾರ್, ನಾನು ಓದನ್ನು ಬಿಡ್ತೀನಿ, ಕೆಲಸಕ್ಕೆ ಹೋಗ್ತೀನಿ. ಶಾಸ್ತ್ರಿ ಸಾರ್ ಕಣ್ಣೀರಿನಿಂದ, ಮಗಳೇ, ಕನಸು ಬಿಡೋಕೆ ಜೀವನ ತುಂಬ ಚಿಕ್ಕದು. ಬಾಗಿಲ ಬಳಿ ನಿಂತ ಶಾಸ್ತ್ರಿ ಸಾರ್ ಕಣ್ಣಲ್ಲಿ ಕಣ್ಣೀರು.
ಆ ರಾತ್ರಿ ಮಳೆಯ ಶಬ್ದ ನನ್ನ ಹೃದಯದೊಳಗೆ ಇನ್ನೂ ಭಾರವಾಗಿತ್ತು. ಗುರು ಹೇಳಿದ ಮಾತು, ಕನಸು ಬಿಡೋಕೆ ಜೀವನ ತುಂಬಾ ಚಿಕ್ಕದು, ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತಲೇ ಇತ್ತು. ಕೆಲ ದಿನಗಳ ನಂತರ ಬಸ್ ಕಿಟಕಿಯ ಮೇಲೆ ಮಳೆ ಹನಿಗಳು ಹರಿಯುತ್ತಿದ್ದಾಗ ನನ್ನ ಕೈಯಲ್ಲಿ ಒಂದು ಲಕೋಟೆ. ಒಳಗೆ ಬ್ಯಾಂಕ್ ರಸೀದಿ, ಮತ್ತೊಂದು ಚೀಟಿ: ನಿನ್ನ ಗುರು ನಮ್ಮ ಜೀವನ ಬೆಳಗಿಸಿದ್ದಾರೆ, ಈಗ ನೀನು ನಿನ್ನದು ಬೆಳಗಿಸು. ಯಾರು ಕಳಿಸಿದ್ದರು? ಏಕೆ ಕಳಿಸಿದ್ದರು? ಆ ದಿನ ನನಗೆ ತಿಳಿಯಲಿಲ್ಲ. ಆದರೆ ಆ ಕ್ಷಣದಲ್ಲಿ ನನ್ನೊಳಗೆ ಒಂದು ಬೆಳಕು ಹಚ್ಚಿತು. ಹಳ್ಳಿಯ ದೀಪದ ಬೆಳಕಿನಲ್ಲಿ ಓದಿದ ರಾತ್ರಿ, ಬಸ್ನಲ್ಲಿ ನಗರದತ್ತ ಹೊರಟ ಬೆಳಗ್ಗೆ, ಕಾಲೇಜಿನ ಪಾಠಗಳ ನಡುವೆ ಕಳೆಯುವ ವರ್ಷಗಳು, ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ನೆರವಿನ ಕೈ ನನ್ನನ್ನು ಕೊಂಡೊಯ್ತು. ವೇದಿಕೆಯಲ್ಲಿ ಗೋಲ್ಡ್ ಮೆಡಲ್ ಸ್ವೀಕರಿಸುವಾಗ ಚಪ್ಪಾಳೆಗಳ ನಡುವೆ ನಾನೊಬ್ಬಳೇ ಅಲ್ಲ, ನನ್ನೊಂದಿಗೆ ಗುರುಗಳ ಆಶೀರ್ವಾದವೂ ನಿಂತಿತ್ತು. ಇಂದಿನ ದಿನ ಆಸ್ಪತ್ರೆಯ ಕೋಣೆಯಲ್ಲಿ ನಾನು ಅವರ ಕೈ ಹಿಡಿದಿದ್ದೇನೆ. ಅವರು ನನಗೆ ಜ್ಞಾನ ಕೊಟ್ಟರು, ನಾನು ಅವರಿಗೆ ಸಮಯ ಕೊಡುತ್ತಿದ್ದೇನೆ. ಅವರು ಕಣ್ಣು ಮುಚ್ಚಿದರು, ತೃಪ್ತಿಯ ನಗು ತುಟಿಗಳ ಮೇಲೆ. ಪ್ರೀತಿಯಿಂದ ನೀಡಿದ ಜ್ಞಾನ ಯಾವಾಗಲೂ ಹಿಂತಿರುಗುತ್ತದೆ, ಕೆಲವೊಮ್ಮೆ ಅದು ಜೀವವಾಗಿಯೇ ಬರುವುದು.